ನಂದಿನಿ ತೀರವಾಸಿನೆ ರುದ್ರಾಕ್ಷಭೂಷಿತಾಂಗಾಯ ಋಷ್ಯಶೃಂಗಾಯ ತೇ ನಮಃ. ನಮಃ ಪೂರ್ಣ ಪ್ರಬೋಧಾಯ ಪರಿಪೂರ್ಣಾನಂದದಾಯನೆ ಚಂದ್ರಶೇಖರ ಭಾರತಿ ಮಮಹೃತ್ ಪದ್ಮವಾಸಿನೆ. ಸರ್ವಪ್ರಥಮವಾಗಿ ಶ್ರೀಮದ್ ಪರಮಹಂಸೇತ್ಯಾದಿ ಸಮಸ್ತ ಬಿರುದಾವಳಿ ವಿರಾಜಮಾನ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಪದತಲಗಳಿಗೆ ನತಶಿರಸ್ಕನಾಗಿ ಕ್ಷೇತ್ರ ದೇವರನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ನಾಲ್ಕೇ ನಾಲ್ಕು ಮಾತನಾಡಲಿಕ್ಕೆ ಬಯಸ್ತೇನೆ. ಐದು ನಿಮಿಷದಲ್ಲಿ ಗುರು ಪರಂಪರೆಯ ಮಹತ್ವ ಏನು ಅಂತ ಹೇಳಿ ಅಂತ ಹೇಳಿದ್ದಾರೆ. ಪ್ರಾಯ ಶೃಂಗೇರಿ ಶಾರದಾ ಪೀಠದಲ್ಲಿ ಬಂದಿರತಕ್ಕಂತ ಎಲ್ಲ ಯತಿವರೇಣ್ಯರ ಮಹಾತ್ಮೆಯನ್ನ ಐದು ನಿಮಿಷದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಜೀವಮಾನ ಪರ್ಯಂತ ಹೇಳಿದ್ರು ಮುಗಿಯುವಂತಹದ್ದು ಅಲ್ಲ. ಅಷ್ಟು ವಿಶೇಷ ಮಹಾತ್ಮೆ ಇರುವಂತ ವ್ಯವಸ್ಥೆ ಅದು ಶೃಂಗೇರಿ ಶಾರದಾ ಪೀಠದ ಗುರು ಪರಂಪರೆ. ಇವತ್ತಿನಿಂದ ಮೂವತ್ತ ಎರಡು ವರ್ಷದ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಈ ಕ್ಷೇತ್ರದ ಧರ್ಮದರ್ಶಿಗಳಾಗಿದ್ದಂತಹ ಶ್ರೀ ಸಚ್ಚಿದಾನಂದ ಚಾತರು ಹಾಗೆ ಶ್ರೀ ಶ್ರೀನಿವಾಸ್ ಚಾತ್ರು ಹಾಗೆ ನಮ್ಮ ನನ್ನ ತೀರ್ಥರೂಪರು ಶೃಂಗೇರಿಗೆ ಹೋಗಿ ಒಂದು ಗುರುಗಳ ಮುಖೇನ ಕುಂಭಾಭಿಷೇಕವನ್ನು ಮಾಡಿಸಬೇಕು ಅನ್ನುವಂತ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಆ ಬಗ್ಗಾಗಿ ಹೆಚ್ಚು ಕಮ್ಮಿ ಹದಿನಾಲ್ಕರಿಂದ ಹದಿನೈದು ಬಾರಿ ಆ ಕಾಲಘಟ್ಟದಲ್ಲಿ ಶೃಂಗೇರಿಗೆ ಹೋಗಿ ಭಾರತಿ ತೀರ್ಥ ಮಹಾಸ್ವಾಮಿಗಳವರಲ್ಲಿ ಕುಂಭಾಭಿಷೇಕ ನಡೆಸಿಕೊಡಬೇಕು ಎಂಬುದಾಗಿ ಪ್ರಾರ್ಥಿಸ್ತಾರೆ. ಹದಿನಾಲ್ಕು ಹದಿನೈದು ಬಾರಿ ಹೋದ ನಂತರ ಮಹಾಸನ್ನಿಧಾನಗಳವರು ಇಲ್ಲಿ ಬಂದು ಯಂತ್ರೋದ್ಧಾರ ಪ್ರತಿಷ್ಠೆಯನ್ನು ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ಅಂದ್ರೆ ಹದಿನಾಲ್ಕು ಹದಿನೈದು ಬಾರಿ ಪರೀಕ್ಷೆ ಮಾಡಿ ಸುಪರೀಕ್ಷಿತ ಶಿಷ್ಯಾಯ ಸಚ್ಚಿದಾನಂದ ಚಾತ್ರರ ಗುರುಭಕ್ತಿಯನ್ನ ಸರಿಯಾಗಿ ಪರೀಕ್ಷೆ ಮಾಡಿ ನಂತರ ಮಹಾಸನ್ನಿಧಾನಗಳವರು ಇಲ್ಲಿ ಬಂದು ಯಂತ್ರೋದ್ಧಾರ ಪೂರ್ವಕ ಶ್ರೀಚಕ್ರ ಯಂತ್ರವನ್ನು ಬರೆದು ಆ ಯಂತ್ರದ ಮೇಲೆ ಅಮ್ಮನವರ ಅಲಂಕಾರ ಮೂರ್ತಿಯನ್ನ ತಮ್ಮ ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಕಾಲಘಟ್ಟದಲ್ಲಿ ವರ್ಷಕ್ಕೆ ಒಂದು ಐದು ಆರು ಚಂಡಿಕಾ ಹೋಮ ಆದರೆ ಹೆಚ್ಚು. ಉತ್ಸವದ ಕಾಲದಲ್ಲಿ ಒಂದು ಅನ್ನದಾನ ಮಾಡುವುದು ಅತ್ಯಂತ ವಿಶೇಷ. ಜಗದ್ಗುರುಗಳು ಬರುವ ಮುಂಚಿನ ಇಲ್ಲಿನ ಪರಿಸ್ಥಿತಿ. ಭಾರತೀ ತೀರ್ಥ ಮಹಾಸ್ವಾಮಿಗಳು ಬಂದು ಹೋದ ಮೇಲೆ ಇವತ್ತು ವರ್ಷಂ ಪ್ರತಿ ಸಹಸ್ರ ಸಹಸ್ರ ಚಂಡಿಕಾಯಾಗಗಳು, ಪ್ರತಿ ವರ್ಷ ಪ್ರತಿ ದಿನ ಸಹಸ್ರಾರು ಜನರಿಗೆ ಅನ್ನದಾನ. ಇದು ಖಾಲಿ ಮೂವತ್ತೆರಡು ವರ್ಷದಲ್ಲಿ ಆಗಿರ್ತಕ್ಕಂಥ ಒಂದು ಬದಲಾವಣೆ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಈ ಕ್ಷೇತ್ರದ ನೈಜ ಉದ್ಧಾರಕರು. ಈ ಕ್ಷೇತ್ರ ಮಾತ್ರ ಉದ್ಧಾರ ಆದದ್ದಲ್ಲ, ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಪ್ತ ಮಾಗಣೆ ಏಳು ಗ್ರಾಮ ಉಂಟು, ಅದು ಕೂಡ ಉದ್ಧಾರ ಆಯಿತು ಇಲ್ಲಿ ಕುಂಭಾಭಿಷೇಕ ಆದ ಮೇಲೆ. ಇವತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಏಳು ಮಾಗಣೆಗಳು ಹಳ್ಳಿಹೊಳೆ ಕಮಲಶಿಲೆಯಲ್ಲಿ ನಿರಂತರವಾದಂತಹ ಕೃಷಿ ಸಮೃದ್ಧ ಆಯಿತು. ಅದರ ನಂತರ ಕೃಷಿಗೆ ಯಾವತ್ತೂ ಹಾನಿಯಾಗಲಿಲ್ಲ, ನಿರಂತರವಾದಂತಹ ಸಮೃದ್ಧಿ ಆಯಿತು.
ಇದಕ್ಕೆ ಸಂಬಂಧಪಟ್ಟಂತ ಹೊಸಂಗಡಿ ಮತ್ತೆ ಎಡಮೊಗ್ಗೆಯಲ್ಲಿ ಗಣಿಗಾರಿಕೆ ಕಲ್ಲು, ಇವತ್ತು ಕೂಡ ಹೊಸಂಗಡಿ ಕಲ್ಲು, ಎಡಮೊಗ್ಗೆ ಕಲ್ಲು ಅನ್ನುವಂತಹದ್ದು ನಮ್ಮ ರಾಜ್ಯದಲ್ಲೇ ಪ್ರಸಿದ್ಧಿ ಉಂಟು. ಇದು ಇದರ ನಂತರ ಆಗಿರ್ತಕ್ಕಂಥ ಬದಲಾವಣೆ. ಆ ಎರಡು ಗ್ರಾಮಕ್ಕೆ ಆ ಪ್ರಸಿದ್ಧಿ ಸಿಕ್ತು. ಇನ್ನು ಕೆರಾಡಿ ಮತ್ತೆ ಆಜ್ರಿ ಗ್ರಾಮಸ್ಥರು ಅದರ ನಂತರ ಜಗದ್ಗುರುಗಳು ಕುಂಭಾಭಿಷೇಕ ಮಾಡಿದ ನಂತರ ಇಲ್ಲಿಂದ ಹೊರಭಾಗಕ್ಕೆ ಹೋಗಿ ಬೆಂಗಳೂರು, ಹೈದರಾಬಾದ್ ಇತ್ಯಾದಿ ಕಡೆ ನೂರಾರು ವ್ಯವಹಾರವನ್ನು ಮಾಡಿ ಯಶಸ್ವಿ ಉದ್ಯಮದಾರರಾದರು. ಅದು ಜಗದ್ಗುರುಗಳ ಕುಂಭಾಭಿಷೇಕದ ನಂತರ. ಉಳಿದದ್ದು ಸಿದ್ದಾಪುರ ಒಂದು, ಸ್ವಯಂ ಸಿದ್ದಾಪುರವೇ ಇವತ್ತು ದೊಡ್ಡದೊಂದು ವ್ಯವಹಾರ ಜಾಗ ಆಗಿದೆ. ಇದು ಪ್ರತ್ಯಕ್ಷವಾಗಿ ನಾವು ಕಾಣ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಮಹಾಸನ್ನಿಧಾನಗಳವರ ಕುಂಭಾಭಿಷೇಕದ ನಂತರ ಬರೀ ಕ್ಷೇತ್ರ ಉದ್ಧಾರ ಆದ್ದು ಮಾತ್ರ ಅಲ್ಲ, ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಪ್ತಮಾಗಣೆಯು ಉದ್ಧಾರ ಆಗಿದೆ. ಹಾಗಾಗಿ ಸಪ್ತಮಾಗಣೆಯವರು ದೇವರನ್ನ ಸ್ಮರಿಸುವ ಜೊತೆಗೆ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರನ್ನು ನಿರಂತರವಾಗಿ ಸ್ಮರಿಸಬೇಕು. ಅವರ ಕರಕಮಲ ಸಂಜಾತರಾದಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಮೂರನೇದಾಗಿರ್ತಕ್ಕಂಥ ಈ ಸಂದರ್ಶನ. ಪ್ರತಿ ಸಂದರ್ಶನದಲ್ಲೂ ಒಂದು ಸಂದರ್ಶನದಿಂದ ಇನ್ನೊಂದು ಸಂದರ್ಶನಕ್ಕೆ ಕ್ಷೇತ್ರ ಅಭಿವೃದ್ಧಿ ಆಗಿದೆ. ಬ್ರಾಹ್ಮಿ ಭೋಜನ ಶಾಲೆ ಉದ್ಘಾಟನೆ ಆಯಿತು. ಎರಡನೇ ಬಾರಿ ಸನ್ನಿಧಾನಗಳ ಅಮೃತ ಹಸ್ತದಿಂದ ಸ್ವರ್ಣ ಶಿಖರ ಲೋಕಾರ್ಪಣೆ ಆಯಿತು, ಸಹಸ್ರ ಕುಂಭಾಭಿಷೇಕ ಆಯಿತು. ಎರಡನೇದಿಂದ ಮೂರನೇ ಬಾರಿ ಈ ಕಾಲಘಟ್ಟದಲ್ಲಿ ಜಗದ್ಗುರುಗಳ ಅಮೃತ ಹಸ್ತದಿಂದ ರಾಜಗೋಪುರ ಲೋಕಾರ್ಪಣೆ ಆಯಿತು. ಹಂತ ಹಂತವಾಗಿ ಉತ್ತರೋತ್ತರ ವೃದ್ಧಿ, ಏಕೋತ್ತರ ವೃದ್ಧಿಯಾಗಿ ಮೂರು ಸಂದರ್ಶನದಲ್ಲಿ ಇನ್ನು ಕಮಲಶಿಲೆಯಲ್ಲಿ ಉದ್ಧಾರ ಆಗ್ಬೇಕಾದ ಎಂಥದ್ದು ಇಲ್ಲ, ಸಮಗ್ರ ಉದ್ಧಾರ ಆಯಿತು. ಇದಕ್ಕೆ ಸಂಪೂರ್ಣ ಕಾರಣ ಶೃಂಗೇರಿ ಪೀಠಾಧಿಪತಿಗಳನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಜಗದ್ಗುರು ಸನ್ನಿಧಾನಗಳವರು ಅವರ ಶಿಷ್ಯ ವಾತ್ಸಲ್ಯ ಅನ್ನುವಂತಹದ್ದು ಅತ್ಯಂತ ವಿಶೇಷವಾದದ್ದು. ಒಂದು ಮಾತು ಬರ್ತದೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಲೋಕೋತ್ತರಾಣಾಂ ಚೇತಾಂಸಿ ಕೋನು ವಿಜ್ಞಾತು ಮರ್ಹತಿ ಅಂತ. ಜಗದ್ಗುರುಗಳ ಶಿಷ್ಯರ ಬಗ್ಗೆ ಅತ್ಯಂತ ವಾತ್ಸಲ್ಯ ಜಗದ್ಗುರುಗಳು ಇರುವಂತಹದ್ದು. ಹಾಗಂತ ಜಗದ್ಗುರುಗಳು ಅತ್ಯಂತ ಸೌಮ್ಯ ಸ್ವಭಾವದವರಂತೂ ನಾವು ಭಾವಿಸಬಾರದು. ಯಾಕೆಂದ್ರೆ ಶ್ರೀಮಠದಲ್ಲಿ ಕೆಲವು ನಿರ್ಣಯಾತ್ಮಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಜಗದ್ಗುರುಗಳ ನಿರ್ಣಯವನ್ನು ತಕೊಂಡು ನೋಡುವಾಗ ನಮಗೆ ವಜ್ರಾದಪಿ ಕಠೋರಾಣಿ, ಜಗದ್ಗುರುಗಳ ಹೃದಯ ವಜ್ರಕ್ಕಿಂತ ಕಠೋರ ಇದೆ ಅಂತ ಅನಿಸ್ತದೆ. ಆದರೆ ಶಿಷ್ಯ ವಾತ್ಸಲ್ಯ ನೋಡುವಾಗ ಶಿಷ್ಯರ ಮನಸ್ಸಿಗೆ ಸ್ವಲ್ಪವೂ ಬೇಸರ ಮಾಡದೆ ಶಿಷ್ಯರ ಬಗ್ಗೆ ಸದಾ ಆಶೀರ್ವಾದ ಮಾಡುವಂತ ಅವರ ಮನಸ್ಥಿತಿಯನ್ನು ನೋಡುವಾಗ ಮೃದೂನಿ ಕುಸುಮಾದಪಿ, ಅದು ಹೂವಿಗಿಂತ ಮೃದುವಾದಂತ ಹೃದಯ ಅಂತ ಅನಿಸ್ತದೆ. ಹಾಗಾಗಿ ಲೋಕೋತ್ತರಾಣಾಂ ಚೇತಾಂಸಿ ಕೋನು ವಿಜ್ಞಾತು ಅರ್ಹತಿ, ಮಹಾಪುರುಷರ ಹೃದಯವನ್ನು ನಾವು ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಸನ್ನಿಧಾನಗಳವರು ಇಲ್ಲಿ ಅನುಗ್ರಹ ಮಾಡಿದ್ದಾರೆ. ಮೂರನೇ ಬಾರಿಗೆ ಚಿತ್ತೈಸಿದ್ದಾರೆ.
ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಸಚ್ಚಿದಾನಂದ ಚಾತ್ರರ ಗುರು ಭಕ್ತಿ ನಮಗೆ ಆದರ್ಶವಾಗಬೇಕು ಅಂತ ಎಷ್ಟು ಬಾರಿ ಕೂಡ ಒಂದು ಒಂದು ಲಕ್ಷ ಬಾರಿ ಹೇಳಿರಬಹುದು. ಜಗದ್ಗುರುಗಳು ಬಂದ ಮೇಲೆ ಒಳ್ಳೇದಾಯ್ತು, ಜಗದ್ಗುರುಗಳು ಬಂದ ಮೇಲೆ ಒಳ್ಳೇದಾಯ್ತು. ನೀವೆಲ್ಲ ಕೇಳಿರ್ತೀರಿ, ಎಲ್ಲ ಈ ಗ್ರಾಮಸ್ಥರೇ, ಯಾರೇ ಭಕ್ತರು ಬಂದ್ರು ಕೂಡ ಶೃಂಗೇರಿ ಜಗದ್ಗುರುಗಳು ಬಂದ ಮೇಲೆ ನಮ್ಮ ಕ್ಷೇತ್ರ ಒಳ್ಳೇದಾಯ್ತು ನಿರಂತರವಾಗಿ ಅದನ್ನು ಹೇಳ್ತಾ ಬಂದಿದ್ದಾರೆ. ಹಾಗೆ ಗುರು ಭಕ್ತಿ ಏನು ಅನ್ನುವಂತಹದ್ದನ್ನ ನಾವು ಧರ್ಮದರ್ಶಿಗಳಿಂದ ಕಲಿಬೇಕಾಗ್ತಿದೆ ಕಲಿಬೇಕಾಗ್ತಿದೆ. ಆ ಗುರು ಭಕ್ತಿಯೂ ಕೂಡ ಇವತ್ತು ಕ್ಷೇತ್ರ ಉದ್ಧಾರ ಆಗ್ಲಿಕ್ಕೆ ಇನ್ನೊಂದು ಪ್ರಮುಖ ಕಾರಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.